ಮುಗಿದ ತಕ್ಷಣ ನಾನು ನೋಡೋಗ್ತೀನಿ.
ಹಾಗೆ ಎಲ್ಲ ಬರೋಣ.
ಸರಿ ಹಾ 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 ಮೇಡಮ್.
ಎಲ್ಲ ಬಂದ್ಬಿಡಿ.
ನಿಯರ್ ಬೈ. ನಮಸ್ತೆ. ಈ ದಿನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬೆಂಗಳೂರು ರಾಜ್ಯ ಯೋಜನೆ ಇಂದಿನ ಕಾರ್ಯಕ್ರಮ L K G U K G ಶಾಲೆಯನ್ನು ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಆರಂಭಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾಜಿ ಸದಸ್ಯರಾದ ಶ್ರೀಯುತ ಅನ್ಸರ್ ಪಾಷಾ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತಾರೆ. ಅದೇ ರೀತಿ
ಮೇಡಮ್.
ಸರ್,
ಅಮ್ಮ, ಆ ಬೇಟೆ ಬಾ ಮರಿಯಮ್ಮ, ಆಜಾ.
ಮುಂದೆ ಬಾ.
ಆ ಬೇಟೆ.
ಆ ಕಡೆ ನೋಡು, ಆ ಕಡೆ.
ಆಜಾ ಬೇಟೆ ಮರಿಯಮ್ಮ, ಆಜಾ ಬೇಟೆ.
ಆರೋಗ್ಯ ಇಲಾಖೆಯ ಡಾಕ್ಟರ್ ಶ್ರೀಯುತ ಮೋಹನ್ ಸರ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತ ಬಯಸ್ತಾ ಇದ್ದೀನಿ. ಯುವ ಕಾಂಗ್ರೆಸ್ ಸಮಿತಿಯ ಆ, ಮಗ್ ಅನ್ಸರ್ ಪಾಷಾ ಸರ್ ಅವರ ಮಗ ಆದ ಇದ್ರೀಸ್ ಸರ್ ಅವರು ಆ, ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ ಬಯಸ್ತಾ ಇದ್ದೇನೆ.
ಪಿಂಕ್ ಕಲರ್ ಬಾಬು.
ಸರ್ ಕೊಡ್ತಾ ಇಲ್ಲ ನೀನು. ಇರು ಇರು ನಿಮಿಷ. ಆ ಕಡೆ ನೋಡು, ಆ ಕಡೆ ನೋಡು. ಇಲ್ಲಿ ಈಚೆ ಹಿಂಗ್ ಬಾ ಮನೆ. ಅಲ್ಲಿ ನೋಡು ಸರ್, ಅಲ್ಲಿ ನೋಡು, ಆ ಕಡೆ ನೋಡು ಕ್ಯಾಮೆರಾ.
ಆಜಮ್ಮ ಬೇಟ, ಆ ಬೇಟೆ ಬೇಟ, ಆಜಾ ಬೇಟೆ, ಆಜಾ ಬೇಟೆ, ಬೇಟ. ಆ ಆ यहाँ नहीं ना अम्मी, बैठो बैठो बैठो, मरियम बैठो।
ಸೋಷಿಯಲ್ ವರ್ಕರ್ ಆದ ಆ, ಶ್ರೀಯುತ ಯಜಸ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತ ಬಯಸ್ತೇನೆ. ಇಟ್ಕೋ, ಇಟ್ಕೋ, ಇಲ್ಲಿ ಇಟ್ಕೋ, ರೈಟ್ ಹ್ಯಾಂಡ್ ಅಲ್ಲಿ ಇಟ್ಕೋ.
बेटा जाओ।
ಬಾಮ್ಮ. ಆ, ಅನ್ಸರ್ ಪಾಷಾ ಸರ್.